ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಜಿಲ್ಲಾ ಬಿಜೆಪಿಯ ಕಾರ್ಯಕಾರಿಣಿ ಸದಸ್ಯರು, ನರಸಿಂಹರಾಜಪುರ ತಾಲೂಕಿನ ಬಿಜೆಪಿಯ ಯುವ ಮೋರ್ಚಾದ ಮಾಜಿ ಅಧ್ಯಕ್ಷರು, ನರಸಿಂಹರಾಜಪುರ ಪಟ್ಟಣ ಪಂಚಾಯಿತಿಯ ಮಾಜಿ ಸದಸ್ಯರು ಹಾಗೂ ಮಾಜಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ಕಳೆದ 30-35 ವರ್ಷಗಳಿಂದ ಬಿಜೆಪಿಯಲ್ಲಿ ಅತ್ಯಂತ ಸಕ್ರಿಯರಾಗಿ ಗುರುತಿಸಿಕೊಂಡಿರುವಂತಹ ಶ್ರೀಯುತ BS ಆಶಿಶ್ ಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ ಸರ್.
ಹೇಗಿದ್ದೀರಾ ಆಶಿಶ್ ಕುಮಾರ್ ಅವರೇ?
ಆರಾಮಿದ್ದೇನೆ ಸರ್, ನೀವು ಹೇಗಿದ್ದೀರಿ?
ಆಶಿಶ್ ಕುಮಾರ್ ಅವರೇ, ಒಂದು ಸುದೀರ್ಘವಾದ ರಾಜಕೀಯ ಜೀವನ, ಕಳೆದ ಒಂದು 30-35 ವರ್ಷಗಳಿಂದ ನಿರಂತರವಾಗಿ ಬಿಜೆಪಿ ಗುರುತಿಸಿಕೊಂಡಿರುವಂತದ್ದು. ನೀವು ಕೂಡ RSS ಸಂಘಟನೆಯಿಂದ ಬಂದಂತವರು, ಬಿಜೆಪಿಯಲ್ಲೂ ಸಕ್ರಿಯರಾಗಿರುವಂತದ್ದು. ಹೇಗನ್ಸುತ್ತೆ ಒಂದು ಬಾರಿ ಮೆಲ್ಕು ಹಾಕಿ ನೋಡಿದ್ರೆ ನಿಮ್ಮ ಒಂದು 30-35 ವರ್ಷಗಳ ರಾಜಕೀಯ ಜೀವನವನ್ನ ಹೇಗನ್ಸುತ್ತೆ?
98ರಲ್ಲಿ ನಾನು ಭಾರತೀಯ ಜನತಾ ಪಕ್ಷದ ಸಕ್ರಿಯ ಕಾರ್ಯಕರ್ತನಾಗಿ ಸೇರ್ಕೊಂಡೆ. ನಮ್ಮ ಇಡೀ ಮನೆ ಭಾರತೀಯ ಜನತಾ ಪಕ್ಷದ ಒಂದು, ನಮ್ಮ ದೊಡ್ಡಪ್ಪ ಇರ್ಬೋದು, ನಮ್ಮ ತಂದೆಯವರು ಇರ್ಬೋದು, ಇವರೆಲ್ಲರೂ ಭಾರತೀಯ ಜನತಾ ಪಕ್ಷದಲ್ಲಿ ಸಕ್ರಿಯವಾಗಿ ದುಡಿದಿರ್ತಕ್ಕಂಥವ್ರು. ನಮ್ಮ ದೊಡ್ಡಪ್ಪನವರಂಥ BS Vithal ರಾಯರು 3 ಬಾರಿ ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥವ್ರು. ನಮ್ಮ ತಂದೆಯವರು BS Sudhakar ಅಂತ ರಾಯರು ಅಂತೇಳಿ ಭಾರತೀಯ ಜನತಾ ಪಕ್ಷದಲ್ಲಿ ತಾಲೂಕಿನ ಜನರಲ್ ಸೆಕ್ರೆಟರಿಯಾಗಿ, ಮತ್ತು ಏನು ಈ ರಾಮ ಇಟ್ಟಿಗೆ ಬಂತು ಆ ಸಂದರ್ಭದಲ್ಲಿ ಸಕ್ರಿಯವಾಗಿ ಆ ಸಂದರ್ಭದಲ್ಲಿ ಅಯೋಧ್ಯೆಯ ರಾಮ ಮಂದಿರದ ಹೋರಾಟಕ್ಕಾಗಿ ಧುಮುಕಿರ್ತಕ್ಕಂಥವ್ರು, ದತ್ತಪೀಠದ ಹೋರಾಟವನ್ನು ಮಾಡಿರ್ತಕ್ಕಂಥವ್ರು, ಇವೆಲ್ಲವನ್ನು ಮಾಡ್ಕೊಂಡು ಬಂದಿರತಕ್ಕಂಥ ಕುಟುಂಬ ನಮ್ಮದು. ನಾವು ಭಾರತೀಯ ಜನತಾ ಪಕ್ಷ ಹಿಂದಿನಿಂದಲೂ ಸಹ ಭಾರತೀಯ ಜನತಾ ಪಕ್ಷದ ಒಬ್ಬ ಸಕ್ರಿಯ ಕಾರ್ಯಕರ್ತನಾಗಿ ನರಸಿಂಹರಾಜಪುರ ನಗರದಲ್ಲಿ ಕೆಲಸನ ಮಾಡ್ತಾ ಇದ್ದೇನೆ.
ಅಂದ್ರೆ ಆಶಿಶ್ ಕುಮಾರ್ ಅವರಿಗೆ ಬೇಸಿಕ್ ಕೂಡ ಅಷ್ಟೇ ರಾಜಕೀಯವಾಗಿ ಸ್ಟ್ರಾಂಗ್ ಇತ್ತು. ನೀವು ಹೇಳಿದಾಗೆ ವಿಠಲ್ ರಾಯರು ಹಾಗೂ ನಿಮ್ಮ ತಂದೆಯವರು ಕೂಡ ರಾಜಕೀಯದಲ್ಲಿದ್ರು. ಅದರಲ್ಲೂ ವಿಠಲ್ ರಾಯರು ಅಂತ ಬಂದಾಗ ಬಹುಶಃ ಇಡೀ ನಮ್ಮ ಚಿಕ್ಕಮಗಳೂರು ಜಿಲ್ಲೆ ಬಿಜೆಪಿಯವರು ವಿಶೇಷವಾಗಿ ಗೌರವಿಸುವಂತ ವ್ಯಕ್ತಿ, ಅವ್ರದ್ದೇ ಆದ ವೇದಿಕೆಗಳು ಕೂಡ ಇರುವಂತದ್ದು. ಅಂದ್ರೆ ನಿಮ್ಮ ಚಿಕ್ಕಪ್ಪ ವಿಠಲ್ ರಾಯರು ಆಗಿರ್ಬೋದು, ನಿಮ್ಮ ತಂದೆಯವರಾಗಿರ್ಬೋದು, ನಿಮ್ಮ ರಾಜಕೀಯ ಜೀವನಕ್ಕೆ ಯಾವ ರೀತಿಯಾಗಿ ಇನ್ಸ್ಪಿರೇಷನ್ ಆಗಿದ್ದರು?
ಖಂಡಿತ. ಯಾಕೆ ಅಂತ ಹೇಳಿದ್ರೆ ವಿಠಲ್ ರಾಯರು ನಮ್ಮ ತಂದೆಯವರು ಅಷ್ಟೊಂದು ಕೆಲಸವನ್ನು ಮಾಡಿದ್ರು ಸಹ ಯಾವುದೇ ಪಕ್ಷದಿಂದ ಯಾವುದನ್ನು ಅವ್ರು ಬಯಸಲಿಲ್ಲ. ಪಕ್ಷಕ್ಕಾಗಿ ಅವ್ರು ದುಡಿಮೆಯನ್ನು ಮಾಡಿದ್ರು. ವಿಠಲ್ ರಾಯರು 3 ಬಾರಿ ಜಿಲ್ಲಾಧ್ಯಕ್ಷರಾಗಿ, ನಂತರ ಈ ದತ್ತ ಸಂವರ್ಧನಾ ಪೀಠದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ದತ್ತಪೀಠದ ಹೋರಾಟದಲ್ಲಿ ಸಕ್ರಿಯವಾಗಿ ಭಾಗವಹಿಸಿರ್ತಕ್ಕಂಥವ್ರು. ದತ್ತಪೀಠದ ಎಲ್ಲ ದಾಖಲೆಗಳನ್ನು ತೆಗೆದಿರ್ತಕ್ಕಂಥ ಶ್ರೇಯಸ್ಸು ಏನಾದಿದ್ರೆ ವಿಠಲ್ ರಾಯರಿಗೆ ಸೇರುತ್ತೆ. ನಾವು ಆ ಥರದ ಒಂದು ಮನೆಯ ಒಂದು ರಾಜಕೀಯದ ವ್ಯವಸ್ಥೆಯಿಂದ ಬಂದಿರತಕ್ಕಂಥವ್ರು. ಪ್ರಾಮಾಣಿಕತೆ ಮತ್ತು ಭಾರತೀಯ ಜನತಾ ಪಕ್ಷದ ಒಬ್ಬ ಪಕ್ಕ ಕಾರ್ಯಕರ್ತನಾಗಿ ಭಾರತೀಯ ಜನತಾ ಪಕ್ಷಕ್ಕಾಗಿ ನಾವು ಕೆಲಸವನ್ನ ಹಿಂದೆನೂ ಮಾಡ್ತಾ ಇದ್ವಿ, ಮುಂದೆನೂ ಸಹ ಸಕ್ರಿಯವಾಗಿ ಮಾಡ್ತೇವೆ.
ನೀವು ಕೂಡ ಬಿಜೆಪಿಯ ಬರ್ತೀರಾ. ನೀವು 1998ರಲ್ಲಿ ಬಿಜೆಪಿಯ ಏನು ಸಕ್ರಿಯ ರಾಜಕಾರಣಕ್ಕೆ ನೀವು ಬಂದಿರುವಂತದ್ದು. ಅದಾದ ನಂತರ ನೀವು ಬಿಜೆಪಿಯ ನರಸಿಂಹರಾಜಪುರ ತಾಲೂಕಿನ ಯುವ ಮೋರ್ಚಾ ಅಧ್ಯಕ್ಷ ಕೂಡ ಸೇವೆಯನ್ನು ಸಲ್ಲಿಸ್ತೀರಾ. ಹಾಗೆ ನರಸಿಂಹರಾಜಪುರ ತಾಲೂಕು ಬಿಜೆಪಿಯ ಕಾರ್ಯದರ್ಶಿಯಾಗಿ ಕೂಡ ಸೇವೆಯನ್ನು ಸಲ್ಲಿಸಿರುವಂತದ್ದು. ಈ ಕಾರ್ಯದರ್ಶಿಯಾಗಿ ಹಾಗೂ ಯುವ ಮೋರ್ಚಾದ ಅಧ್ಯಕ್ಷರಾಗಿ ನಿಮ್ಮ ಒಂದು ಪಕ್ಷ ಸಂಘಟನೆ ಆಗಿರ್ಬೋದು, ಆ ಒಂದು ದಿನಗಳು ಹೇಗಿತ್ತು?
ಹಿಂದೆ ನಾನು ತಾಲೂಕು ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ ನಂತರ ಈ ಒಂದು ತಾಲೂಕಿನ ಯುವ ಮೋರ್ಚಾ ತಾಲೂಕು ಅಧ್ಯಕ್ಷನಾಗಿ ನಾನು ನಿಯುಕ್ತಿಯಾದೆ. ಆ ಸಂದರ್ಭದಲ್ಲಿ ನಾವು ಯುವ ಮೋರ್ಚಾದ ಈ ರಾಜ್ಯಾಧ್ಯಕ್ಷರಾಗಿ ಸುನಿಲ್ ಕುಮಾರ್ ಅವರು ಇದ್ದರು. ಸುನಿಲ್ ಕುಮಾರ್ ಅವರ ಒಂದು ರಥೋತ್ಸವವು ಸಹ ಈ ಕಡೆ ಆ ಸಂದರ್ಭದಲ್ಲಿ ಬಂದಿತ್ತು, ಯಶಸ್ವಿಯಾಗಿ ಅದನ್ನು ಮಾಡಿದ್ದು. ಜೊತೆಗೆ ರಾಜ್ಯ ಯುವ ಮೋರ್ಚಾದ ಒಂದು ಈ 4 ಜಿಲ್ಲೆಗಳ ಚಿಕ್ಕಮಗಳೂರು, ಶಿವಮೊಗ್ಗ ಮತ್ತು ಹಾಸನ ಈ ಜಿಲ್ಲೆಗಳ ಒಂದು ಕಲಿಕಾ ಕಾರ್ಯಕ್ರಮವನ್ನು ಇಲ್ಲೇ ಮಡಬೂರಿನಲ್ಲಿ ಅತ್ಯಂತ ಯಶಸ್ವಿಯಾಗಿ ಸಹ ಆ ಸಂದರ್ಭದಲ್ಲಿ 4 ಜಿಲ್ಲೆಗಳನ್ನು ಮಾಡಿದ್ವಿ. ಆನಂತರ ಬೇರೆ ಬೇರೆ ಕಾರ್ಯಕ್ರಮಗಳು, ಹೋರಾಟಗಳನ್ನು ಆ ಸಂದರ್ಭದಲ್ಲಿ ರೂಪಣೆಯನ್ನು ಮಾಡಿದ್ವಿ. ನಂತರ ಅದಕ್ಕಿಂತ ಮುಂಚೆ ನಾನು ಪಟ್ಟಣ ಪಂಚಾಯತ್ ಅಧ್ಯಕ್ಷನಾಗೂ ಸಹ ಆದೆ. ಅನಂತರ ಬೇರೆ ಬೇರೆ ಬೆಳವಣಿಗೆ ಒಳಗಡೆ ನಾನು ನಂತರ ಜಿಲ್ಲಾ ಬಿಜೆಪಿ ಕಾರ್ಯಕಾರಿ ಸಮಿತಿ ಸದಸ್ಯನೂ ಆದೆ. ಈ ಥರ ಮತ್ತು ರಾಜ್ಯ ಭಾರತೀಯ ಜನತಾ ಪಕ್ಷದ ಕಾರ್ಯಕಾರಿಣಿ ಸಮಿತಿ ಸದಸ್ಯನೂ ಸಹ ಆದೆ. ಹಾಗೆ ಭಾರತೀಯ ಜನತಾ ಪಕ್ಷದಲ್ಲಿ ಬೇರೆ ಬೇರೆ ಒಂದು ಕ್ಷೇತ್ರಗಳಲ್ಲಿ ಬೇರೆ ಬೇರೆ ಒಂದು ಪದವಿಗಳಲ್ಲಿ ನಾನು ಪದವಿಯನ್ನು ಕೆಲಸವನ್ನು ಮಾಡಿದ್ದೇನೆ.
ನೀವು ಹೇಳಿದ್ರಿ ಈಗ ಒಂದು ತಾಲೂಕಿನಿಂದ ಹಿಡಿದು ಜಿಲ್ಲಾ, ರಾಜ್ಯ ಮಟ್ಟದವರೆಗೂ ಕೂಡ ಸಂಘಟನೆಯ ಬೇರೆ ಬೇರೆ ಭಾಗದಲ್ಲಿ ನೀವು ಗುರುತಿಸಿಕೊಂಡಿರುವಂತದ್ದು ಪಕ್ಷ ಸಂಘಟನೆಯಲ್ಲಿ. ಖುಷಿ ಇದೆಯಾ ಆಶಿಶ್ ಕುಮಾರ್ ಅವರಿಗೆ ಸಂಘಟನೆಯಲ್ಲಿ ಬೇರೆ ಬೇರೆ ಭಾಗದಲ್ಲಿ ಬೇರೆ ಬೇರೆ ಜವಾಬ್ದಾರಿಗಳನ್ನು ನಿರ್ವಹಿಸಿರುವಂತದ್ದು ಖುಷಿ ಇದೆಯಾ?
ಖಂಡಿತ. ಪಕ್ಷ ನಂಗೆ ಎಲ್ಲವನ್ನೂ ಕೊಟ್ಟಿದೆ. ಪಕ್ಷ ನನಗೆ ಬೇರೆ ಬೇರೆ ಜವಾಬ್ದಾರಿಗಳನ್ನು ಕೊಟ್ಟಿದೆ, ಅಧಿಕಾರವನ್ನು ಕೊಟ್ಟಿದೆ, ಎಲ್ಲವನ್ನು ಕೊಟ್ಟಿದೆ. ಅದಕ್ಕಾಗಿ ಪಕ್ಷಕ್ಕೆ ಯಾವತ್ತೂ ಚಿರಋಣಿಯಾಗಿದ್ದೇನೆ. ನನಗೆ ಆತ್ಮತೃಪ್ತಿ ಇದೆ, ನಾನು ಮಾಡಿರ್ತಕ್ಕಂಥ ಕೆಲಸ ಚೆನ್ನಾಗಿದೆ ಅನ್ನೋದು.
ನೀವೀಗ ಸಂಘಟನೆ ಜೊತೆಗೆ ಚುನಾವಣೆಗೆ ಕೂಡ ಸ್ಪರ್ಧೆಯನ್ನು ಮಾಡ್ತೀರಾ. ನರಸಿಂಹರಾಜಪುರ ಪಟ್ಟಣ ಪಂಚಾಯಿತಿಯ ಸದಸ್ಯರಾಗ್ತೀರಾ, ಮೊದಲ ಬಾರಿ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿರುವಂತದ್ದು. ಈ ಸದಸ್ಯರಾಗಿ ಅಧ್ಯಕ್ಷರಾಗಿ ಆಶಿಶ್ ಕುಮಾರ್ ಅವರ ಅವಧಿಯಲ್ಲಿ ಮಾಡಿರುವಂತಹ ಪ್ರಮುಖ ಕೆಲಸಗಳೇನು?
2007ರ ಸೆಪ್ಟೆಂಬರ್ನಲ್ಲಿ ನಡೆದಂಥ ಚುನಾವಣೆಯಲ್ಲಿ ನರಸಿಂಹರಾಜಪುರದ 3ನೇ ವಾರ್ಡ್ನಿಂದ ನಾನು ಪಟ್ಟಣ ಪಂಚಾಯತ್ ಸದಸ್ಯನಾಗಿ ಆಯ್ಕೆಯಾದೆ. ನಂತರ ನನ್ನನ್ನು ಅತಿ ಸಣ್ಣ ವಯಸ್ಸಿನಲ್ಲಿ 27ನೇ ವರ್ಷದ ವಯಸ್ಸಿನಲ್ಲೇ ನಾನು ಪಟ್ಟಣ ಪಂಚಾಯತ್ ಅಧ್ಯಕ್ಷನಾಗಿ ನನ್ನ ಪಕ್ಷ ನನಗೆ ಮತ್ತು ನನ್ನ ಜೊತೆಗೆ ಗೆದ್ದಿರ್ತಕ್ಕಂಥ ಸದಸ್ಯರು ನನಗೆ ಅಧ್ಯಕ್ಷನಾಗಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ರು. ಆ ನಂತರ ನರಸಿಂಹರಾಜಪುರ ಪಟ್ಟಣದ ಒಂದು ಚಿತ್ರಣವನ್ನೇ ಬದಲಾಯಿಸಬೇಕು ಅಂತಕ್ಕಂಥ ಯೋಚನೆಯನ್ನು ನಾನು ನಮ್ಮ ಸದಸ್ಯರು ಮತ್ತು ಅವತ್ತಿನ ನಮ್ಮ ಶಾಸಕರು, ಮುಖ್ಯ ಸಚೇತಕರಾದಂಥ ಜೀವರಾಜ್ ಅವರ ಒಂದು ಬೆಂಬಲದೊಂದಿಗೆ, ಜೊತೆಗೆ ರಾಜ್ಯದಲ್ಲಿ ಯಡಿಯೂರಪ್ಪನವರ ಸರ್ಕಾರ ಇತ್ತು. ಯಡಿಯೂರಪ್ಪನವರು ಸಹ ನಮ್ಮ ಒಂದು ಫ್ಯಾಮಿಲಿಗೆ ಬಹಳಷ್ಟು ಹತ್ತಿರವಾಗಿರ್ತಕ್ಕಂಥವ್ರು. ಅವರು ಒಂದು ನೆರವಿನಿಂದ ನರಸಿಂಹರಾಜಪುರಕ್ಕೆ ಭರ್ಪೂರವಾಗಿರ್ತಕ್ಕಂಥ ಅನುದಾನವನ್ನು ತೆಗೆದುಕೊಂಡು ಬಂದ್ವಿ. ನೀವು ನೋಡಿರ್ಬೋದು, ಇವತ್ತು ತರಕಾರಿ ಮಾರುಕಟ್ಟೆ ನೋಡಿರ್ಬೋದು, ಹೊಚ್ಚ ಹೊಸ ತರಕಾರಿ ಮಾರುಕಟ್ಟೆ. ಹಿಂದೆ ನರಸಿಂಹರಾಜಪುರದಲ್ಲಿ ತರಕಾರಿ ಮಾರುಕಟ್ಟೆ ಹಳೆಪೇಟೆನಲ್ಲಿ ಮಣ್ಣಿನ ಮೇಲೆ ಕೂತ್ಕೊಂಡ್ಬಿಟ್ಕೊಂಡು ತರಕಾರಿ ವ್ಯಾಪಾರ ಮಾಡ್ತಕ್ಕಂಥ ಪರಿಸ್ಥಿತಿ ಇತ್ತು. ಆ ನಂತರ ಒಂದು ಸುಸಜ್ಜಿತವಾಗಿದ್ದ ತರಕಾರಿ ಮಾರುಕಟ್ಟೆಯನ್ನು ನಾವು ಮಾಡಿದ್ವಿ. ಅದು ಇವತ್ತಿಗೂ ಇದೆ, ತರಕಾರಿ ಮಾರುಕಟ್ಟೆ ಇದೆ. ಜೊತೆಗೆ ಮಾಂಸದ ಮಾರುಕಟ್ಟೆನ ಸಹ ಪ್ರತ್ಯೇಕವಾಗಿ ಮಾಡಿದ್ವಿ. ನಂತರ ಪಟ್ಟಣ ಪಂಚಾಯತಿಗೆ ಒಂದು ಏನು ಮೀಟಿಂಗ್ ಮಾಡಲಿಕ್ಕೆ ಅಥವಾ ಒಂದು ಸರಿಯಾದಂಥ ಆಫೀಸ್ ಹಾಲ್ ಇರಲಿಲ್ಲ. ಇವತ್ತೇನು ಸಭಾಂಗಣ ಪಟ್ಟಣ ಪಂಚಾಯತಿನಲ್ಲಿ ಸಭೆ ಮಾಡ್ತಾರೆ, ಆ ಸಭಾಂಗಣವನ್ನು ಸಹ ನನ್ನ ಅಧ್ಯಕ್ಷತೆಯಲ್ಲೇ ಮಾಡಿರ್ತಕ್ಕಂಥದ್ದು ನಾವು. ಜೊತೆಗೆ ವಿಶೇಷವಾಗಿ ಪಟ್ಟಣ ಪಂಚಾಯಿತಿಯಿಂದ ಬಸ್ ನಿಲ್ದಾಣದವರೆಗೆ ರಸ್ತೆ ಅಗಲೀಕರಣವನ್ನು ಮಾಡಿದ್ವಿ. ಆ ಕಾಲದಲ್ಲಿ ರಸ್ತೆ ಅಗಲೀಕರಣ ಎಲ್ಲರ ಒಂದು ಸಹಕಾರದಿಂದ, ಅಲ್ಲಿರ್ತಕ್ಕಂಥ ಸಹಕಾರದಿಂದ 33 ಅಡಿ ರಸ್ತೆ ಮಧ್ಯದಿಂದ ಒಂದು ರಸ್ತೆ ಅಗಲೀಕರಣವನ್ನು ಬಸ್ ನಿಲ್ದಾಣದವರೆಗೆ ಸಹ ಅಚ್ಚುಕಟ್ಟಾಗಿ ಮಾಡಿದ್ದೀವಿ. ಜೊತೆಗೆ ಪ್ರತಿ ಮನೆಗಳಿಗೆ ಕುಡಿಯೋ ನೀರು, ಹಿಂದೆ ನಲ್ಲಿ ಸಂಪರ್ಕ ಬಹಳಷ್ಟು ಕಡಿಮೆ ಇತ್ತು. ವಿಶೇಷವಾಗಿ BPL ಕಾರ್ಡ್ದಾರರಿಗೆ ಉಚಿತ ನಲ್ಲಿ ನೀರಿನ ಸಂಪರ್ಕವನ್ನು ಕೊಟ್ಟಿದ್ದೀವಿ. ಮತ್ತು ಬಾಕಿ ಇರ್ತಕ್ಕಂಥವರಿಗೆ ಕಡಿಮೆ ಡೆಪಾಸಿಟ್ನಲ್ಲಿ ನೀರಿನ ಸಂಪರ್ಕವನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಆ ಸಂದರ್ಭದಲ್ಲಿ ನಾವು ಮಾಡಿದ್ವಿ. ಅಷ್ಟೇ ಅಲ್ಲದೆ ನರಸಿಂಹರಾಜಪುರ ಪಟ್ಟಣದ ಎಲ್ಲ ಬೀದಿ ದೀಪಗಳು, 3 ಹೈಮಾಸ್ಕ್ಗಳು, ಇವತ್ತೇನು ಹೈಮಾಸ್ಕ್ಗಳು ನರಸಿಂಹರಾಜಪುರದಲ್ಲಿದೆ, ಆ 3 ಹೈಮಾಸ್ಕ್ಗಳನ್ನು ನಾವೇ ಹಾಕಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಎಲ್ಲ ಬೀದಿಗಳಿಗೆ, ನರಸಿಂಹರಾಜಪುರದ ಇವತ್ತು ನೀವು ಯಾವ್ಯಾವ ಬೀದಿಗಳಿಗೆ ಹೋದರೆ ಕಾಂಕ್ರೀಟ್ ಕಾಣ್ತೀರಿ, ಎಲ್ಲ ಕಾಂಕ್ರೀಟೀಕರಣವನ್ನು ಬೀದಿಗಳಲ್ಲಿ, ಮುಖ್ಯ ರಸ್ತೆ ಒಂದು ಬಿಟ್ಟು ಬೀದಿಗಳಲ್ಲಿ ಎಲ್ಲ ಬೀದಿಗಳಲ್ಲೂ ಕಾಂಕ್ರೀಟೀಕರಣವನ್ನು ನನ್ನ ಕಾಲದಲ್ಲೇ ನನ್ನ ಅಧ್ಯಕ್ಷತೆಯಲ್ಲೇ ಮಾಡಿರ್ತಕ್ಕಂಥದ್ದು. ಹಾಗಾಗಿ ನನಗೆ ನಾನು ಮಾಡಿರ್ತಕ್ಕಂಥ ಕೆಲಸ ಜೊತೆಗೆ ಏನು ಅಂಬೇಡ್ಕರ್ ನಗರ ಇರ್ಬೋದು, ಮೇದರ್ ಬೀದಿ ಇರ್ಬೋದು, ಈ ಥರದ ಭಾಗಗಳಲ್ಲಿ ಅಲ್ಲಿ ಕಾಂಕ್ರೀಟ್ ರಸ್ತೆಯನ್ನು ಮಾಡ್ತಕ್ಕಂಥದ್ದು, ಪ್ರತಿ ಮನೆಗಳಿಗೂ SC STಗಳು ಹೆಚ್ಚಿರ್ತಕ್ಕಂಥದ್ರಲ್ಲಿ ನಲ್ಲಿ ನೀರಿನ ವ್ಯವಸ್ಥೆಗಳನ್ನು ಕೊಡ್ತಕ್ಕಂಥದ್ದು ಇರ್ಬೋದು, ಜೊತೆಗೆ ಅವರಿಗೆ ಮನೆ ರಿಪೇರಿ ಕೊಡ್ತಕ್ಕಂಥ ಸಹಾಯಧನಗಳಿರ್ಬೋದು. ಅಷ್ಟೇ ಅಲ್ಲದೆ ನಾನು ಅಧ್ಯಕ್ಷನಾಗಿದ್ದ ಸಂದರ್ಭದಲ್ಲೇ ನರಸಿಂಹರಾಜಪುರದ TB ಬಳಿನಲ್ಲಿ 9 ಎಕರೆ ಜಾಗವನ್ನು, ಇವತ್ತೇನು ಹೇಳ್ತಾ ಇದ್ದಾರೆ 9 ಎಕರೆ ಜಾಗವನ್ನು ಈ ನರಸಿಂಹರಾಜಪುರದಲ್ಲಿ ಯಾರಿಗೆ ಸೈಟ್ಗಳಿಲ್ಲ, ಮನೆಗಳಿಲ್ಲ, ಅವ್ರಿಗೆ ಕೊಡ್ಲಿಕ್ಕೋಸ್ಕರ ಅಂತಾನೆ ನಾವು ಮೀಸಲಾಗಿ ಇರ್ತಕ್ಕಂಥದ್ದು.
ಈಗ ಏನು ಸೈಟಿನ ವಿಚಾರ ನೀವು ಮಾತಾಡಿದೆ, ಅದೀಗ ಒಂದು ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿರುವಂಥದ್ದು. ಆ ಒಂದು ಸೈಟ್ ಹಂಚಿಕೆ ವಿಚಾರ ಆಗಿರ್ಬೋದು, ಇದು ಅದರಲ್ಲಿ ನಡೆದಂಥ ಕೆಲವೊಂದು ಗೊಂದಲಗಳಾಗಿರ್ಬೋದು, ಆ ಒಂದು ಸಮಸ್ಯೆ ಈಗ ಬಗೆಹರಿತಾ ಇದೆಯಾ? ಏನಿದೆ ಅದರ ಒಂದು ಸೈಟ್ ವಿಚಾರದಲ್ಲಿರುವಂತಹ ಗೊಂದಲಕ್ಕೆ ಏನ್ ಕ್ಲಾರಿಫೈ ಇದೆ ಈಗ?
ಹಿಂದೆ ನಾವು ಆ ಸೈಟನ್ನು ಮಾಡಿದಾಗ ಆ ಸಂದರ್ಭದಲ್ಲಿ ಒಬ್ಬರು ವ್ಯಕ್ತಿ ಪಟ್ಟಣ ಪಂಚಾಯತಿ ಮೇಲೆ ಕೋರ್ಟಿಗೆ ಹೋದ್ರು, ಅದು ಅವ್ರದ್ದು ಅಂತ. ಆನಂತರ ಅದು ನಾವು ಇಳಿಯೋಷ್ಟೊತ್ತಿಗೆ ಅದು ಒಂದು ಇದು ಬಂತು ಕೋರ್ಟಿಂದ, ಯಾವುದೇ ಕಾರಣಕ್ಕೂ ಅದು ಪಟ್ಟಣ ಪಂಚಾಯತಿ ಸೇರಿರ್ತಕ್ಕಂಥ ಜಾಗ ಸರಿ ಇದೆ, ಅದು ಇದು ಮಾಡಿರ್ತಕ್ಕ ಅದು ಗ್ರಾಮ ಠಾಣಾ ಜಾಗ ಸರಿ ಇದೆ ಅಂತ ಹೇಳಿ. ಆ ನಂತರ ಬಂದಿರತಕ್ಕಂಥ ಪಟ್ಟಣ ಪಂಚಾಯತಿಯವರು ಅವಾಗ ನಮ್ಮ ರಾಜಶೇಖರ್ ಅವರು ಅಧ್ಯಕ್ಷರಾಗಿದ್ದರು BJಪಿಯಿಂದನೇ. ಅವರ ಅಧ್ಯಕ್ಷರಾದ ಸಂದರ್ಭದಲ್ಲಿ ನಮ್ಮ ಶಾಸಕರಾದಂಥ ಜೀವರಾಜ್ ಅವರು ಪ್ರತಿ ವಾರ್ಡ್ಗಳಿಗೆ ಹೋಗಿ ಅಲ್ಲಿ ಒಂದು ಸಭೆಯನ್ನು ನಡೆಸಿದ್ರು. ಯಾಕಂತ ಹೇಳಿದ್ರೆ ಆಶ್ರಯ ಸಮಿತಿಗೆ ಶಾಸಕರೇ ಅಧ್ಯಕ್ಷರು. ಹಾಗೆ ಅಲ್ಲಿ ಹೋಗ್ಬಿಟ್ಟು ಪ್ರತಿ ವಾರ್ಡ್ಗಳು ಯಾರಿಗೆ ಮನೆ ಇಲ್ಲ, ಯಾವುದೇ ಜಾತಿ ಮತ ಭೇದ ಇಲ್ಲದೆ ಪಟ್ಟಿಯನ್ನು ಮಾಡಿಬಿಟ್ಟು ಆ ಪಟ್ಟಿಯನ್ನು ಪಟ್ಟಣ ಪಂಚಾಯಿತಿಯ ನಾಮಫಲಕದಲ್ಲಿ ಹಾಕಿಬಿಟ್ಟು ಅಲ್ಲಿ ನೋಟಿಸ್ ಬೋರ್ಡ್ನಲ್ಲಿ ಹಾಕಿಬಿಟ್ಟು ಜೊತೆಗೆ ಅದನ್ನು ಸರಿಯಾದ ಪಟ್ಟಿಯನ್ನು ಮಾಡಿ ಇಟ್ಟಿದ್ರು. ಆನಂತರ ಈವರೆಗೆ ಅದರದ್ದು ಪ್ರೊಸೆಸ್ ಆಗಲಿಲ್ಲ. ಯಾಕೆ ಅನ್ನೋದು ನಮಗೂ ಗೊತ್ತಿಲ್ಲ.
ಯಾಕೆ ಇನ್ನೂ ಕೂಡ ಅವರಿಗೆ ಆ ಫಲಾನುಭವಿಗಳಿಗೆ ಯಾಕೆ ಇನ್ನೂ ಕೂಡ ಆ ಒಂದು ಸೈಟ್ಗಳ ಹಂಚಿಕೆ ಆಗಿಲ್ಲ?
ಅದು ಈಗಿನ ಪಟ್ಟಣ ಪಂಚಾಯತ್ ಈಗೇನು ಲಾಸ್ಟ್ 6 ವರ್ಷದಿಂದ, ಯಾಕಂದ್ರೆ 2019ರಲ್ಲೇ ಚುನಾವಣೆ ಆಗಿರ್ತಕ್ಕಂಥದ್ದು.
ಎಸ್, ಹೌದೌದು.
ಆನಂತರ ಕೋವಿಡ್ ಬಂತು, ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು ಆಗ್ತಕ್ಕಂಥದ್ದು ಲೇಟ್ ಆಯಿತು.
ಎಸ್, ಹೌದು.
ಆನಂತರ ಅದಕ್ಕೆ ಅವರು ಉತ್ತರ ಕೊಡ್ಬೇಕಾಗತ್ತೆ, ಯಾಕೆ ಮಾಡಲಿಲ್ಲ ಅಂತಕ್ಕಂಥದ್ದು.
ಅಂದ್ರೆ ಹೇಗಿದೆ ಈಗ ಒಂದು ಪಟ್ಟಣ ಪಂಚಾಯತಿ ಆಡಳಿತ? ಯಾಕಂದ್ರೆ ನೀವು ಕೂಡ ಪಟ್ಟಣ ಪಂಚಾಯತಿಯ ಒಳ ಆಡಳಿತ ಹೊರ ಆಡಳಿತ ಎಲ್ಲ ಕೂಡ ಬಲ್ಲವರು, ಸದಸ್ಯರಾಗಿ ಅಧ್ಯಕ್ಷರಾಗಿ ನಿಮ್ಮದೇ ಆದ ಕೊಡುಗೆಯನ್ನು ನೀಡಿರುವಂಥದ್ದು. ಪ್ರಸ್ತುತ ಈ ಒಂದು ಪಟ್ಟಣ ಪಂಚಾಯತಿಯ ನಾವು ಬೇರೆ ಕೆಲಸಗಳ ಕುರಿತಾಗ ಆಮೇಲೆ ಮಾತಾಡ್ತೇವೆ. ಆದ್ರೆ ಒಂದು ಆಡಳಿತ ವ್ಯವಸ್ಥೆ ಅಂತ ಬಂದಾಗ ಅಲ್ಲಿ ನಡೆಯುವಂಥ ಕಾರ್ಯಚಟುವಟಿಕೆಗಳು ಪ್ರಸ್ತುತ ಹೇಗೆ ನಡೀತಾ ಇದೆ?
ಈಗಿನ ಪಟ್ಟಣ ಪಂಚಾಯಿತಿ ಏನು ಕಳೆದ 5 ವರ್ಷದಿಂದ ಇದೆ, 4.5 ವರ್ಷದಿಂದ, 6 ವರ್ಷ ಆಯಿತು, 4.5 ವರ್ಷದಿಂದ ಈಗ ಅಧಿಕಾರದಲ್ಲಿದ್ದಾರೆ, ಅಧ್ಯಕ್ಷರು ಉಪಾಧ್ಯಕ್ಷರೆಲ್ಲ ಆಗಿದ್ದಾರೆ.
5-6 ವರ್ಷ ಆಯ್ತು. ಎಸ್. ಹ್ಮ್
ನಾವು ಯೋಚನೆ ಮಾಡ್ತೀವಿ ಏನು ಅಂತ ಹೇಳಿದ್ರೆ, ಪಟ್ಟಣ ಪಂಚಾಯತಿನಲ್ಲಿ ಯಾವುದೇ ಹೊಸ ಕಾಮಗಾರಿಗಳು ಕಣ್ಣಿಗೆ ಬಿದ್ದಿಲ್ಲ.
ಹ್ಮ್
ಮೊದಲನೇದಾಗಿ ಬಸ್ ನಿಲ್ದಾಣದ ಅವ್ಯವಸ್ಥೆನ ನೀವು ನೋಡ್ತಾ ಇದ್ದೀರಿ.
ಎಸ್.
ನಾವು ಆವಾಗ ಬಸ್ ಸ್ಟ್ಯಾಂಡ್ನಲ್ಲಿ ಒಂದು ಲಾಡ್ಜ್ ಅಂತ ಏನು ಕರೀತಾರೆ ಅದನ್ನು ಕಟ್ಟಿದ್ವಿ.
ಹ್ಮ್ ಹ್ಮ್
ಅದು ಯಾಕೆ ಕಟ್ಟಿದ್ವಿ ಅಂತ ಹೇಳಿದ್ರೆ, ಯಾರು ಹೊರಗಡೆಯಿಂದ ಊರಿನವ್ರು ಬಂದು ಅಲ್ಲಿ ಉಳಿದು ಬಿಟ್ಟು ಏನಾದ್ರು ರಾತ್ರಿ ಬಸ್ ತಪ್ಪೋದವರು ಅವ್ರು ಇವರು ಒಂದು 50 ರೂಪಾಯಿ 100 ರೂಪಾಯಿ ಕೊಟ್ಟು ಅಲ್ಲಿ ಉಳಿದು ಹೋಗುವಂಥ ವ್ಯವಸ್ಥೆಗಾಗ್ಲಿ, ಬಡವರಿಗೊಂದು ವ್ಯವಸ್ಥೆ ಆಗಲಿ ಅಂತ ಕಟ್ಟಿದ್ವಿ.
ಕರೆಕ್ಟ್. ಹ್ಮ್ ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಅದು ನಾವೆಲ್ಲಿಗೆ ಬಿಟ್ಟಿದ್ದೀವೋ ಅದು ಅಲ್ಲಿಗೆ ನಿಂತಿದೆ ಬಿಟ್ಟರೆ ಅದನ್ನು ಸಂಪೂರ್ಣ ಮಾಡಲಿಲ್ಲ.
ಎಸ್. ಓಕೆ.
ಆಮೇಲೆ ಬಸ್ ನಿಲ್ದಾಣದ ಸ್ವಚ್ಛತೆಯೂ ಏನೂ ಪ್ರಯೋಜನಕ್ಕಿಲ್ಲದ ರೀತಿಯಲ್ಲಿ ಇದೆ ಇವತ್ತು. ಜೊತೆಗೆ ಇತ್ತೀಚೆಗೆ ಈಗ ಒಂದು ತಿಂಗಳಿಂದ ನೀವು ನೋಡಿರ್ಬೋದು, ಪತ್ರಿಕೆಗಳಲ್ಲೆಲ್ಲ ಕಡೆ ಬಂದಿದೆ, ನರಸಿಂಹರಾಜಪುರ ಪಟ್ಟಣದಲ್ಲಿ ಏನು ನೀರು ಬಿಡ್ತಾರೆ ಅವರಿಗೆ ಸರಿಯಾದ ಸಂಬಳವನ್ನೇ ಕೊಡ್ತಾ ಇಲ್ಲ ಅಂತ ಅವರು ಅದಕ್ಕೆ ಧರಣಿಯನ್ನು ಕೂತಿದ್ರು.
ಓಕೆ. ಹ್ಮ್
ಇದು ಈಗಿನ ಪಟ್ಟಣ ಪಂಚಾಯಿತಿ ಆಡಳಿತದ ಒಂದು ಕೈಗನ್ನಡಿ ಅಂತ ನನಗೆ ಅನ್ಸುತ್ತೆ. ಇದು ನೋಡಿದ್ರೆ ಸಾಕಾಗತ್ತೆ.
ಹ್ಮ್ ಅನ್ನೋ ಒಂದು ರೀತಿಯಲ್ಲಿ ಎಲ್ಲೋ ಒಂದ್ ಕಡೆ ಸಾರ್ವಜನಿಕ ಒಪಿನಿಯನ್ ನೋಡಿದ್ರೆ ಆಡಳಿತಕ್ಕಿಂತ ದುರಾಡಳಿತ ಹೆಚ್ಚಾಗ್ತಾ ಇದೆಯಾ ಅಂತ.
ಯಾಕೆ ಅವರಿಗೆ ಏನು ಪಟ್ಟಣ ಪಂಚಾಯತಿ ಸದಸ್ಯರುಗಳಿದ್ದಾರೆ, ಅವರಲ್ಲೇ ಸರಿಯಾದಂಥ ಒಂದು 9 ಜನ ಕಾಂಗ್ರೆಸ್ ಸದಸ್ಯರನ್ನ ನರಸಿಂಹರಾಜಪುರ ನಗರದಲ್ಲಿ ಆರಿಸಿ ಕಳಿಸಿದ್ದಾರೆ.
ಹ್ಮ್
2 ಜನ ಭಾರತೀಯ ಜನತಾ ಪಕ್ಷದವರು ಇದ್ದಾರೆ ಅಷ್ಟೇ.
ಹ್ಮ್ ಹ್ಮ್
ಅಷ್ಟೊಂದು ಬಹುಮತ ಕೊಟ್ಟಾಗ ಇನ್ನೂ ಹೆಚ್ಚಿನ ಜನ ನಿರೀಕ್ಷೆಯನ್ನು ಮಾಡಿದ್ರು.
ಎಸ್.
ಯಾಕೆ ಅಂತ ಹೇಳಿದ್ರೆ, ನಮಗೆ ಆವಾಗ ಈ ಒಂದು ಏನು ನಿಮ್ಮ ಈ ಮೇದ್ರ ಬೀದಿ ಇರ್ಬೋದು, ಅಂಬೇಡ್ಕರ್ ನಗರ ಇರ್ಬೋದು, ಹೌಸಿಂಗ್ ಬೋರ್ಡ್ ಇರ್ಬೋದು, ಕಾಲೋನಿಗಳಿರ್ಬೋದು, ನಾವೆಲ್ಲ ಎಲ್ಲವನ್ನು ಈ ಅವರಿಗೆಲ್ಲ ಹಕ್ಕುಪತ್ರ ಕೊಡ್ಬೇಕಂತ ಮಾಡಿದ್ವು.
ಹ್ಮ್ ಹ್ಮ್
ಅದು ನಮಗೆ ಕೊಡ್ಲಿಕ್ಕೆ ಆಗ್ಲಿಲ್ಲ.
ಎಸ್.
ನಾವು ಬಾಕಿ ಎಲ್ಲ ಅಭಿವೃದ್ಧಿ ಕೆಲಸದ ಮಧ್ಯೆ ಅದನ್ನು ಮಾಡ್ಲಿಕ್ಕೆ ಆಗ್ಲಿಲ್ಲ ನಮ್ಮ ಹತ್ರ.
ಹ್ಮ್ ಹ್ಮ್
ಇವ್ರು ಅದನ್ನು ಮಾಡ್ತೀವಿ ಅಂತೇಳಿ ಅಧಿಕಾರಕ್ಕೆ ಬಂದರು. ನಾವು 6 ತಿಂಗಳೊಳಗೆ ಕೊಡ್ತೀವಿ ನಿಮಗೆ, ನಮ್ಮನ್ನು ಗೆಲ್ಲಿಸಿ ಅಂತ
ಅವ್ರಿಗಿನ್ನೂ ಕೂಡ ಯಾವುದೇ ರೀತಿ ಸಿಕ್ಕಿಲ್ಲ ಹಾಗಾದ್ರೆ.
ಕೊಡಕ್ಕಾಗ್ಲಿಲ್ಲ, ಕೊಟ್ಟಿಲ್ಲ ಅವರಿನ್ನು.
ಹ್ಮ್
ಜೊತೆಗೆ ಪ್ರತಿಯೊಬ್ಬರಿಗೂ ನಾವು ಕಾಯಮಾದಂಥ ಮನೆ ಕಟ್ಸ್ಕೊಡ್ತೀವಿ ಅಂತಲೂ ಯಾರು ಈ ಅಂಬೇಡ್ಕರ್ ನಗರ, ಮೇದ್ರ ಬೀದಿ ಈ ಥರಗಳಲ್ಲಿ ಆಶ್ವಾಸನೆ ಕೊಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್
ನಾವೇನು ಕೆಲಸ ಕಾಮಗಾರಿ ಮಾಡಿದೀವಿ ಆ ವಾರ್ಡ್ಗಳಲ್ಲಿ, ಆನಂತರ ಒಂದು ಕೆಲಸಗಳು ಅಲ್ಲೆಲ್ಲೂ ನಡೆದಿಲ್ಲ.
ಹ್ಮ್
ಆಜಾದ್ ಗಲ್ಲಿ ಇರ್ಬೋದು, ಮೇದ್ರ ಬೀದಿ ಇರ್ಬೋದು, ಅಂಬೇಡ್ಕರ್ ನಗರ ಇರ್ಬೋದು, ಹೌಸಿಂಗ್ ಬೋರ್ಡ್ ಇರ್ಬೋದು, ಹಿಳುವಳ್ಳಿ ಇರ್ಬೋದು, ಎಲ್ಲ ಕಡೆಗಳ ಹಿಂದೆ ಏನು ನಡೆದಿತ್ತು ಈ ಪಟ್ಟಣ ಪಂಚಾಯತಿನಲ್ಲಿ ಸಣ್ಣ ಪುಟ್ಟ ಕಾಮಗಾರಿಗಳು ಬಿಟ್ಟರೆ ದೊಡ್ಡ ದೊಡ್ಡದು ಕಣ್ಣಿಗೆ ಕಾಣ್ತಕ್ಕಂಥ ಕೆಲಸಗಳು ಯಾವುದು ನಡೀಲಿಲ್ಲ.
ಹ್ಮ್ ಹ್ಮ್ ಅಂದ್ರೆ ಅಭಿವೃದ್ಧಿ ಕೆಲಸಗಳು ಎಲ್ಲೋ ಒಂದ್ ಕಡೆ ನೋಡಿದ್ರೆ ನರಸಿಂಹರಾಜಪುರ ಪಟ್ಟಣ ವ್ಯಾಪ್ತಿಯಲ್ಲಿ ಸಂಪೂರ್ಣವಾಗಿ ಕುಂಠಿತವಾಗಿದೆ ಹಾಗಾದ್ರೆ.
ನಾನು ಕುಂಠಿತ ಆಗಿದೆ. ಯಾಕೆ ಅಂತ ಹೇಳಿದ್ರೆ, ನಾನು ಪಟ್ಟಣ ಪಂಚಾಯತಿ ಅಧ್ಯಕ್ಷನಾಗಕ್ಕಿಂತ ಮೊದಲು ಪಟ್ಟಣ ಪಂಚಾಯತಿಗೆ ಏನು ಒಂದು ಇನ್ಕಮ್, ಈ ಪಟ್ಟಣ ಪಂಚಾಯತಿಯ ಏನು ಇನ್ಕಮ್ ಬರಬೇಕಿತ್ತು, ಏನು ಬರ್ತಿತ್ತು, ಬಹಳಷ್ಟು ಕಡಿಮೆ ಇತ್ತು.
ಹ್ಮ್ ಹ್ಮ್ ಎಸ್. ಹ್ಮ್ ಹ್ಮ್ ಹ್ಮ್
ಈಗಿನ ಏನು ನಿಮ್ಮದು ಇದು ತರಕಾರಿ ಮಾರ್ಕೆಟ್ ಎದುರುಗಡೆ ಒಂದು ಕಾಂಪ್ಲೆಕ್ಸ್ ಕಟ್ಟಿದ್ದೀವಿ. ಈ ನಿಮ್ಮ ಉರ್ದು ಶಾಲೆ ಪಕ್ಕದಲ್ಲಿ ಒಂದು ಕಾಂಪ್ಲೆಕ್ಸ್ ಕಟ್ಟಿದ್ದೀವಿ. ಜೊತೆಗೆ ನೀರಿನ ಟ್ಯಾಂಕ್ ಸರ್ಕಲ್ ಅಲ್ಲಿ ಬಡವರಿಗೋಸ್ಕರ ಅಂತ ಹೇಳಿ ಅಂಗಡಿಗಳನ್ನು, ಮಳಿಗೆಗಳನ್ನು ಕಟ್ಟಿದ್ದೀವಿ. ಇದೆಲ್ಲದ್ರ ಮಾಡೋದ್ರ ಮುಖಾಂತರ ಪಟ್ಟಣ ಪಂಚಾಯತ್ ರೆವಿನ್ಯೂನ ಹೆಚ್ಚು ಮಾಡಿದ್ವಿ. ಆದ್ರೆ ಈಗಿನ ಪಟ್ಟಣ ಪಂಚಾಯತ್ ಏನ್ ಮಾಡ್ತಿದೆ ಅಂತ ಹೇಳಿದ್ರೆ, ಜನಸಾಮಾನ್ಯರಿಗೆ ಹೊರೆ ಹಾಕ್ತಕ್ಕಂಥ ಏನು ಕಂದಾಯವನ್ನು ಸಿಕ್ಕಾಪಟ್ಟೆ ಹೆಚ್ಚಿಗೆ ಮಾಡಿರ್ತಕ್ಕಂಥದ್ದು, ನೀರಿನ ಕಂದಾಯ, ಮನೆ ಕಂದಾಯ, ಖಾಲಿ ಜಾಗಗಳ ಕಂದಾಯ, ಇವನ್ನೆಲ್ಲ ಸಿಕ್ಕಾಪಟ್ಟೆ ಹೆಚ್ಚಿಗೆ ಮಾಡಿದೆ. ಇದು ಜನಗಳಲ್ಲಿ ವ್ಯಾಪಕವಾದಂಥ ಆಕ್ರೋಶ ಈಗಿನ ಪಟ್ಟಣ ಪಂಚಾಯತಿ ಮೇಲೆ ಇದೆ.
ಅಂದ್ರೆ ಆಕ್ರೋಶ ಸ್ಫೋಟ ಆಗತ್ತೆ ಅಂತ ಅನ್ಸುತ್ತೆ ನಿಮಗೆ?
ಖಂಡಿತ ಆಗತ್ತೆ.
ಯಾಕಂದ್ರೆ ಇನ್ನೊಂದು 6-7 ತಿಂಗಳಲ್ಲಿ ಚುನಾವಣೆ ಬರುವ ಸಾಧ್ಯತೆ ಕೂಡ ಇದೆ. ಈ ಸಂದರ್ಭದಲ್ಲಿ ಏನು ಬಿಜೆಪಿಯ ಹಿಡಿತದಲ್ಲಿದ್ದಂತಹ ಪಟ್ಟಣ ಪಂಚಾಯಿತಿ ಈಗ ಕಾಂಗ್ರೆಸ್ನ ಹಿಡಿತದಲ್ಲಿರುವಂತದ್ದು. ಎಲ್ಲರೂ ಈಗಿನ ಪ್ರಸ್ತುತ ಇರುವಂತಹ ಪಟ್ಟಣ ಪಂಚಾಯಿತಿಯ ಆಡಳಿತ ವ್ಯವಸ್ಥೆ ವಿರುದ್ಧ ಆಕ್ರೋಶ ಸ್ಫೋಟಗೊಂಡು ಪುನಃ ಬಿಜೆಪಿಯ ಬೆಂಬಲಿತ ಬೋರ್ಡ್ ಬರುವ ವಿಶ್ವಾಸ ಇದೆಯಾ?
ಖಂಡಿತ ವಿಶ್ವಾಸ ಇದೆ. ಯಾಕೆಂತ ಹೇಳಿದ್ರೆ ಜನ ಹಿಂದಿನ ಭಾರತೀಯ ಜನತಾ ಪಕ್ಷದ ಆಡಳಿತವನ್ನು ನೋಡಿದ್ದಾರೆ, ಈಗಿನ ಕಾಂಗ್ರೆಸ್ಸಿನ ಆಡಳಿತವನ್ನು ನೋಡಿದ್ದಾರೆ. ಹಿಂದೆ ನಾವು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ನರಸಿಂಹರಾಜಪುರ ಜನತೆ ಹತ್ತಿರದಿಂದ ನೋಡಿದೆ. ಈಗಿನ ಏನು ಈ ಒಂದು ಪಟ್ಟಣ ಪಂಚಾಯತಿ ಏನಿದೆ ಅದು ಮಾಡಿರ್ತಕ್ಕಂಥ ಕೆಲಸವನ್ನು ಬಹಳಷ್ಟು ಹತ್ತಿರದಿಂದ ಜನ ಗಮನಿಸ್ತಾ ಇದ್ದಾರೆ. ಜನ ಭಾರಿ ಬುದ್ಧಿವಂತರಿದ್ದಾರೆ ನರಸಿಂಹರಾಜಪುರದ ಜನ. ಖಂಡಿತ ನಮಗೆ ವಿಶ್ವಾಸ ಇದೆ, ಮುಂದಿನ ದಿನದಲ್ಲಿ ಅದಕ್ಕೆ ತಕ್ಕದಂತ ಉತ್ತರವನ್ನು ನರಸಿಂಹರಾಜಪುರ ಜನ ನೀಡ್ತಾರೆ.
ಮುಂದೆ ಬರ್ತಿರುವಂತಹ ಚುನಾವಣೆಯಲ್ಲಿ ನಾನು ನೇರವಾಗಿ ಕೇಳ್ತೇನೆ, ಏನು ಈಗ 6-7 ತಿಂಗಳಲ್ಲಿ ಚುನಾವಣೆ ಬರ್ತಾ ಪಟ್ಟಣ ಪಂಚಾಯತಿ, ಈ ಒಂದು ಚುನಾವಣೆಯಲ್ಲಿ ಪುನಃ ಆಶಿಶ್ ಕುಮಾರ್ ಅವರು 12-13 ವರ್ಷಗಳ ಬಳಿಕ ಮತ್ತೊಮ್ಮೆ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ.
ಪಕ್ಷದ ತೀರ್ಮಾನದ ಮೇಲೆ ಇದೆಲ್ಲ ನಿಂತಿದೆ.
ಆಶಿಶ್ ಕುಮಾರ್ ಅವರಿಗೆ ಆಸಕ್ತಿ ಇದೆಯಾ?
ಇದರಲ್ಲಿ ನನ್ನ ಆಸಕ್ತಿ ಇಲ್ಲದೆ ಇರೋದು ಬರೋದಿಲ್ಲ. ಪಕ್ಷ ಕಾರ್ಯಕರ್ತರು ಏನು ಇಚ್ಛೆ ಪಡ್ತಾರೆ, ಜೊತೆಗೆ ನನಗೆ ಜನರಲ್ ಬಿಟ್ಟರೆ ಬೇರೆ ರಿಸರ್ವೇಷನ್ ಇಲ್ಲಕ್ಕೆ ಬರೋದಿಲ್ಲ ನಾವು.
Yes, correct.
ಹಾಗಾಗಿ ಆ ಒಂದು ವಾರ್ಡ್ನಲ್ಲಿ ಕಾರ್ಯಕರ್ತರು ಇಚ್ಛೆ ಪಟ್ಟರೆ ಯೋಚನೆಯನ್ನು ಖಂಡಿತ ಮಾಡ್ತೀನಿ.
ನರಸಿಂಹರಾಜಪುರ ಅಂತ ಬಂದಾಗ ಇದೆಲ್ಲೋ ಒಂದ್ ಕಡೆ ಬಿಜೆಪಿಗೆ ಪ್ರತಿ ಚುನಾವಣೆಯಲ್ಲೂ ಕೂಡ ಹಿನ್ನಡೆ ಆಗ್ತಾ ಇರುವಂತದ್ದು, ಪಟ್ಟಣ ವ್ಯಾಪ್ತಿಯಲ್ಲಿ 2-2 ಸಾವಿರ ಓಟ್ಗಳ ಹಿನ್ನಡೆ ಆಗ್ತಾ ಇರೋದನ್ನ ಗಮನಿಸ್ತಾ ಇದ್ದಾರೆ. ಅಂದ್ರೆ ಪ್ರಮುಖವಾಗಿ ಇಲ್ಲಿ ಪಟ್ಟಣ ವ್ಯಾಪ್ತಿ ಅಥವಾ ನರಸಿಂಹರಾಜಪುರ ತಾಲೂಕು ಅಂತ ಬಂದಾಗ ಏನು ಮಿನಿ ವಿಧಾನಸೌಧ ಏನು ಜೀವರಾಜ್ ಅವರ ಕಾಲದಲ್ಲಿ ಏನು ಪಟ್ಟಣದ ಹೊರಭಾಗದಲ್ಲಿ ಕಟ್ಟಿದ್ರು, ಆ ವಿಚಾರ ಬಹುದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಬರುವಂತದ್ದು. ಈ ಕಾಂಗ್ರೆಸ್ ಅವರು ಭರವಸೆಯನ್ನ ಕೊಟ್ಟಿದ್ರು, ಅದ್ ನಾವು ಪುನಃ ಹಿಂದೆ ಇದ್ದಂತ ಜಾಗದಲ್ಲಿ ಅಥವಾ ಪಟ್ಟಣದೊಳಗೆ ತರುವ ಭರವಸೆಯನ್ನು ಕೂಡ ಕೊಟ್ಟಿದ್ರು. ಆದ್ರೆ ಇದುವರೆಗೂ ಕೂಡ 7 ವರ್ಷಗಳಾದ್ರೂ ಕೂಡ ಅದು ಇಲ್ಲಿಗೆ ಬಂದಿಲ್ಲ, ಪಟ್ಟಣ ವ್ಯಾಪ್ತಿಗೆ ಬಂದಿಲ್ಲ. ಇದು ಅಂದ್ರೆ ಈ ಒಂದು ಹೋರಾಟ ಆಗಿರ್ಬೋದು, ಈ ಒಂದು ವಿಚಾರವಾಗಿ ಬಿಜೆಪಿ ನಿಲುವೇನಾಗಿದೆ?
ನರಸಿಂಹರಾಜಪುರ ನಗರ ಭಾರತೀಯ ಜನತಾ ಪಕ್ಷದ ನಿಲುವು ಭಾರಿ ಸ್ಪಷ್ಟ. ನಾನು ಅಧ್ಯಕ್ಷರಾಗಿದ್ದಾಗಲೂ ನಮ್ಮ ಪಟ್ಟಣ ಪಂಚಾಯತಿಯಿಂದ ನಾವು ಸ್ಪಷ್ಟವಾದಂಥ ರೆಸೊಲ್ಯೂಷನ್ ಮಾಡಿ ಜಿಲ್ಲಾಧಿಕಾರಿಗಳಿಗೆ ಕಳಿಸಿದ್ವಿ, ನರಸಿಂಹರಾಜಪುರ ಪಟ್ಟಣದಲ್ಲೇ ಮಿನಿ ವಿಧಾನಸೌಧ ಕಟ್ಟಬೇಕು ಅಂತ. ಬೇರೆ ಬೇರೆ ಸನ್ನಿವೇಶಗಳು ರಾಜಕಾರಣದಲ್ಲಿ ನಮ್ಮ ಅವಾಗಿನ ಶಾಸಕರು ಜೀವರಾಜ್ ಅವರು ಹೊರಗಡೆ ಕಟ್ಟಬೇಕು ಅಂತಕ್ಕಂಥ ನಿರ್ಧಾರವನ್ನು ಮಾಡಿದ್ರು. ನಾವೆಲ್ಲರೂ ಪಟ್ಟಣ ಪಂಚಾಯತ್ ಸದಸ್ಯರುಗಳು ಅದನ್ನ ಮಾಡಬಾರ್ದು ನೀವು ಆ ಥರ ಅಂತ ವಿರೋಧವನ್ನು ಸಹ ಭಾರತೀಯ ಜನತಾ ಪಕ್ಷದ ನಗರ ಘಟಕ ಮತ್ತು ನಮ್ಮ ಎಲ್ಲ ಸದಸ್ಯರುಗಳು ಒಳಗೂಡಿ ಒಕ್ಕೊರಲಿನಿಂದ ಅವರಿಗೆ ವಿಷಯವನ್ನು ತಿಳಿಸಿದ್ವಿ. ಅವರು ಅದಕ್ಕೆ ಬೇರೆ ಬೇರೆ ಕಾರಣಗಳನ್ನು ಕೊಟ್ಟು ನರಸಿಂಹರಾಜಪುರ ಬೆಳಿಬೇಕು ಅಂತ ಹೇಳಿ ನಾವು ಹೇಳುದು ಇಲ್ಲ, ಇದನ್ನ ಮಾರಕ ಆಗತ್ತೆ ನರಸಿಂಹರಾಜಪುರ ಪಟ್ಟಣಕ್ಕೆ ಅಂತ ಹೇಳಿದ್ವಿ.
ಸ್ವಲ್ಪ ದಿನಗಳ ಹಿಂದೆ ಅದು ಸರಿ ಇದೆಯೋ ತಪ್ಪಿದೆಯೋ ಗೊತ್ತಿಲ್ಲ, ಅದೇನಾದ್ರು ತಪ್ಪಾಗಿದ್ರೆ ಅದಕ್ಕೆ ವಿಷಾದ ವ್ಯಕ್ತಪಡಿಸ್ತೀನಿ ಅಂತ ಜೀವರಾಜ್ ಅವರು ಈಗಾಗಲೇ ಹೇಳಿದ್ದಾರೆ. ಜೊತೆಗೆ ನಾವು ಈಗ ಹೇಳ್ತಾ ಇರೋದು, ಹೌದು ನಾವು ತಪ್ಪು ಮಾಡಿದ್ದೀವಿ, ನಮಗೆ ಅದಕ್ಕೆ ನೀವು ಪಟ್ಟಣದ ಜನತೆ ಹಿಂದೆ ಸೋಲಿಸಿದ್ದೀರಿ. ನಮಗೆ 1500 ಮತಗಳು ಈ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಕಡಿಮೆ ಬಂದಿದೆ ನಗರದಲ್ಲಿ.
ಈ ಬಾರಿ 1500
1500 ಓಟ್ಗಳು. ಕಳೆದ ಬಾರಿ ನಮಗೆ 950 ಓಟ್ ಹಿಂದೆ ಬಂದಿತ್ತು, ಈ ಬಾರಿ ಇನ್ನು ಹೆಚ್ಚಿನ ಓಟ್ ಹಿಂದೆ ಬಂದಿದೆ. ನಾವು ಹೇಳ್ತಿರೋದೇನು ಅಂತ ಹೇಳಿದ್ರೆ, 2013, 18, 23 ಮೂರೂ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷ ನರಸಿಂಹರಾಜಪುರ ನಗರಕ್ಕೆ ವಾಪಸ್ ಮಿನಿ ವಿಧಾನಸೌಧ ತರ್ತೀವಿ ಅಂತ ಹೇಳಿದರು. ನಾವು ಈಗ ಆಗ್ರಹ ಮಾಡ್ತಾ ಇದ್ದೀವಿ, ಬರೀ ಮಾತಿನಲ್ಲಿ ಸಾಲದು, ನೀವೇನು ಹೇಳಿದಿರಿ ಕೂಡಲೇ ಮಿನಿ ವಿಧಾನಸೌಧವನ್ನು ನರಸಿಂಹರಾಜಪುರ ನಗರಕ್ಕೆ ಜನತೆಗೆ ಏನು ನೀವು ನರಸಿಂಹರಾಜಪುರ ಪಟ್ಟಣಕ್ಕೆ ಜನತೆಗೆ ಏನು ನೀವು ಆಶ್ವಾಸನೆ ಕೊಟ್ಟಿದ್ರಿ ಅದನ್ನು ನಿಜ ಮಾಡಬೇಕು. ಯಾಕಂದರೆ ಅದನ್ನು ಹೇಳಿ 3 ಚುನಾವಣೆಗಳನ್ನು ಎದುರಿಸಿದ್ರಿ. ಕಳೆದ ಬಾರಿ ಪಟ್ಟಣ ಪಂಚಾಯತ್ ಚುನಾವಣೆಯಲ್ಲೂ ಸಹ ಅದು ಪ್ರಧಾನವಾಗಿರ್ತಕ್ಕಂಥ ವಿಚಾರ ಮಾಡಿದ್ರಿ. ಹಾಗಾಗಿ ನಿಮಗೆ 9 ಸ್ಥಾನಗಳನ್ನು ನರಸಿಂಹರಾಜಪುರ ಪಟ್ಟಣ ಪಂಚಾಯತಿನಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ, ಆಡಳಿತಾರೂಢ ಕಾಂಗ್ರೆಸ್ ಪಕ್ಷಕ್ಕೆ ಜನ ಕೊಟ್ಟಿದ್ದಾರೆ. ಯಾಕಂದ್ರೆ ಕೊಪ್ಪ ಶೃಂಗೇರಿನಲ್ಲಿ ಭಾರತೀಯ ಜನತಾ ಪಕ್ಷದ ಅಧಿಕಾರ ಇದ್ದಂತೂ ಎನ್ ಆರ್ ಪುರದಲ್ಲಿ ಅಷ್ಟೊಂದು ಸಂಖ್ಯೆಯಲ್ಲಿ ನಿಮಗೆ ಸದಸ್ಯರನ್ನು ಕೊಟ್ಟಿರ್ತಕ್ಕಂಥದ್ದು ಮಿನಿ ವಿಧಾನಸೌಧವನ್ನು ಕಟ್ಟಿ ಅಂತ. ಈವರೆಗೆ ಅದನ್ನು ಮಾಡಿಲ್ಲ. ನಾನು ಆಗ್ರಹ ಮಾಡ್ತಾ ಇದ್ದೇನೆ ಕಾಂಗ್ರೆಸ್ಸಿನ ನರಸಿಂಹರಾಜಪುರ ಪಟ್ಟಣದ ಸದಸ್ಯರುಗಳ ಹತ್ರ, ನೀವು ನಿಮ್ಮ ಪಕ್ಷದ ಹಿರಿಯರ ಹತ್ರ ಮಾತಾಡಿ, ನಿಮ್ಮದೇ ಸರ್ಕಾರ ಇದೆ, ನಿಮಗೆ ಬಹುಮತದ ಸರ್ಕಾರ ಇದೆ, ನೀವು ಇದನ್ನು ಎನ್ ಆರ್ ಪುರ ಪಟ್ಟಣದಲ್ಲಿ ಮಾಡಬೇಕು ಅಂತಕ್ಕಂಥ ಆಗ್ರಹವನ್ನು ನಾನು ಮಾಡ್ತಾ ಇದ್ದೇನೆ.
ಒಂದು ವಿಚಾರ ಮಿನಿ ವಿಧಾನಸೌಧದಾದ್ರೆ, ಇನ್ನೊಂದು ರಸ್ತೆ ಅಗಲೀಕರಣ ವಿಚಾರವು ಕೂಡ ಬಿಜೆಪಿಯವರು ಮಾಡಿಲ್ಲ, ನಾವು ಮಾಡ್ತೇವೆ ಅನ್ನೋ ಭರವಸೆಯನ್ನ ಕಾಂಗ್ರೆಸ್ ಅವರು ನೀಡಿದ್ರು. ಆದ್ರೆ ಇದುವರೆಗೂ ಕೂಡ ಏನು ನರಸಿಂಹರಾಜಪುರ ಪಟ್ಟಣದ ಒಂದು ಅಗಲೀಕರಣ ವಿಚಾರವಾಗಿ ನಡೆದಿರುವಂಥದ್ದು, ರಸ್ತೆ ಅಗಲೀಕರಣ ಏನೋ ಆಗದೆ ಇರುವಂಥದ್ದು, ಇದರ ವಿರುದ್ಧವಾಗಿ ನಿಮ್ಮ ಹೋರಾಟಗಳು ಯಾವ ರೀತಿಯಾಗಿರುತ್ತೆ?
ರಸ್ತೆ ಅಗಲೀಕರಣ ನಾವು ಮಾಡಿಲ್ಲ ಅಂತಕ್ಕಂಥದ್ದು ಕಾಂಗ್ರೆಸ್ಸಿನ ಒಂದು ನಮ್ಮ ಮೇಲೆ ತಪ್ಪು ನಮ್ಮ ಆಪಾದನೆಯನ್ನು ಹೊರಿಸ್ತಾ ಇದ್ದಾರೆ. ಯಾಕಂದ್ರೆ ಎನ್ ಆರ್ ಪುರ ಪಟ್ಟಣಕ್ಕೆ ಸಂಬಂಧಪಟ್ಟಂಗೆ ರಸ್ತೆ ಅಗಲೀಕರಣವನ್ನು ಇತಿಹಾಸದಲ್ಲೇ ಮೊದಲ ಬಾರಿಗೆ ಮಾಡಿರ್ತಕ್ಕಂಥದ್ದು ನಾನು ಅಧ್ಯಕ್ಷ ಆಗಿರ್ತಕ್ಕಂಥ ಸಂದರ್ಭದಲ್ಲೇ ಮಾಡಿರ್ತಕ್ಕಂಥದ್ದು. ಜೀವರಾಜ್ ಅವರು ಅವಾಗ ಶಾಸಕರಾಗಿದ್ದರು. ಜೀವರಾಜ್ ಅವರು ಅದಕ್ಕೆ ವಿಶೇಷ ಅನುದಾನವನ್ನು ನರಸಿಂಹರಾಜಪುರಕ್ಕೆ ತಂದು ಕೊಟ್ಟರು. ಇವತ್ತೇನು ನೀವು ಈ ಒಂದು ಎನ್ ಆರ್ ಪುರದ ಪಟ್ಟಣ ಪಂಚಾಯತಿ ಸರ್ಕಲ್ನಿಂದ ಬಸ್ ಸ್ಟ್ಯಾಂಡಿನವರೆಗೆ ರಸ್ತೆ ಅಗಲೀಕರಣ, ರಸ್ತೆ ಮಧ್ಯಭಾಗದಿಂದ 33 ಅಡಿ ಅಗಲ ಆಗಿದೆ. ಅದು ಮಾಡಿರ್ತಕ್ಕಂಥದ್ದು ನಮ್ಮ ಅವಧಿನಲ್ಲೇ ಸಂಪೂರ್ಣನೂ ಮಾಡಿದ್ದೀವಿ ಆವಾಗಲೇ. ಆಯ್ತು. ಆನಂತರ ಯಾವುದೇ ಪಟ್ಟಣ ಪಂಚಾಯತಿಗಳು ಮಾಡಲಿಲ್ಲ. ಆನಂತರ ಇವತ್ತು ಈಗ ಕಳೆದ 2 ವರ್ಷಗಳಿಂದ ನರಸಿಂಹರಾಜಪುರ ಪಟ್ಟಣದಲ್ಲಿ ವಿಶೇಷವಾಗಿ ಬಸ್ ನಿಲ್ದಾಣದಿಂದ TB ಸರ್ಕಲ್ನವರೆಗೆ, ಜೊತೆಗೆ ಈ ನಿಮ್ಮ ಪಟ್ಟಣ ಪಂಚಾಯತಿ ಸರ್ಕಲ್ನಿಂದ ಬಸ್ತಿ ಮಠದ ವಿನಾಯಕ ಗ್ಯಾರೇಜ್ನವರೆಗೆ ಅಗಲೀಕರಣ ಮಾಡ್ತೀವಿ ಅಂತೇಳಿ ಪಟ್ಟಣ ಪಂಚಾಯತಿ ಈಗಾಗಲೇ ಹೇಳಿಕೆಗಳನ್ನು ಕೊಟ್ಟಿದೆ.
ಈ ಒಂದು ವಿನಾಯಕ ಗ್ಯಾರೇಜ್ನಿಂದ ಕೈಮರದವರೆಗೆ ಜೀವರಾಜ್ ಅವರು ಶಾಸಕರಾಗಿದ್ದ ಸಂದರ್ಭದಲ್ಲಿ ರಸ್ತೆ ಅಗಲೀಕರಣವನ್ನು ಮಾಡಿ ಮಧ್ಯದಲ್ಲಿ ಡಿವೈಡರ್ನ ಸಹ ಹಾಕಿರ್ತಕ್ಕಂಥದ್ದು ನೀವು ನೋಡಿರ್ಬೋದು, ಕಾಣ್ತದೆ ಈಗ. ಅದನ್ನ ಅಲ್ಲಿ ತನಕ ಮಾಡಿದ್ರು. ಆನಂತರ ಅವರಿಗೆ ಮಧ್ಯದಲ್ಲಿ ಒಂದು ಟ್ಯೂಬ್ಲರ್ ಪೋಲ್ ಹಾಕಿ, ನಮಗೂ ಎನ್ ಆರ್ ಪುರ ಪಟ್ಟಣದಲ್ಲಿ ಮಧ್ಯದಲ್ಲಿ ಟ್ಯೂಬ್ಲರ್ ಪೋಲ್ ಹಾಕ್ಬಿಟ್ಟು ಅದಕ್ಕೊಂದು ಪಟ್ಟಣಕ್ಕೊಂದು ಒಳ್ಳೆಯ ಒಂದು ರಂಗನ್ನು ಕೊಡಬೇಕು ಅಂತಕ್ಕಂಥ ಆಲೋಚನೆ ಇತ್ತು. ನಮಗೆ ಅಧಿಕಾರ ಸಿಕ್ಕಲಿಲ್ಲ, ಆಗಲಿಲ್ಲ. ಇವತ್ತೇನು ಜನತೆಗೆ ಆಶ್ವಾಸನೆ ಕೊಟ್ಟಿದ್ದಾರೆ, ನಾವು ಎನ್ ಆರ್ ಪುರ ಜನತೆ ಒಂದು ನಿರೀಕ್ಷೆಯಲ್ಲಿದ್ವಿ, ಮೊನ್ನೆ ಬಜೆಟ್ನಲ್ಲಿ ಅದಕ್ಕೆ ಎನ್ ಆರ್ ಪುರಕ್ಕೆ ವಿಶೇಷವಾದಂಥ ಹಣ ತೆಗೆದಿಡಿಸ್ತಾರೆ ಅಂತ. ಆದರೆ ಈ ನಮ್ಮ ಮಾಜಿ MLC ಅವರಾಗಿರ್ತಕ್ಕಂಥ ಶ್ರೀನಿವಾಸ್ ಅವರು ಹೇಳಿದರು ಏನು ಅಂತ ಹೇಳಿದ್ರೆ, ನಾವು ರಸ್ತೆ ಅಗಲೀಕರಣಕ್ಕೆ ಒಂದು ಮಾಡ್ತಕ್ಕಂಥ ಆಸಕ್ತಿ ಇದೆ. ಯಾಕಂತ ಹೇಳಿದ್ರೆ ಅವರಿಗೆ ನರಸಿಂಹರಾಜಪುರದವರು, ಅವರಿಗೆ ಒಂದು ವಿಶೇಷವಾದಂಥ ಪ್ರೀತಿ ಗೌರವ ನರಸಿಂಹರಾಜಪುರದ ಮೇಲಿದೆ. ನನಗೆ ಖಂಡಿತ ಭರವಸೆ ಇದೆ, ಅವ್ರು ಮನ್ಸು ಮಾಡಿದ್ರೆ ಯಾವ ದೊಡ್ಡ ವಿಷಯ ಅಲ್ಲ, ಖಂಡಿತ ಮಾಡ್ತಾರೆ ಅಂತ.
ಅಂದ್ರೆ ಶೃಂಗೇರಿ ಕ್ಷೇತ್ರದ ಶಾಸಕರ ಮೇಲೆ ಆಶಿಶ್ ಕುಮಾರ್ ಅವರಿಗೆ ಭರವಸೆ ಇಲ್ಲ.
ಇಲ್ಲ ಇಲ್ಲ, ಆ ಥರ ಅಲ್ಲ.
ಹಾಗಾದ್ರೆ ಅಂದ್ರೆ ಮಾಜಿ MLC ಮೇಲೆ ಭರವಸೆ ಇದೆ ಹಾಗಾದ್ರೆ.
ಇಲ್ಲ ಇಲ್ಲ, ಶಾಸಕರ ಮೇಲೆ ಅಂತಲ್ಲ, MLC ಅವರು ಆ ಪತ್ರಿಕಾ ಹೇಳಿಕೆಯನ್ನು ಕೊಟ್ಟಿದ್ರು. ಏನು ಅಂತ ಹೇಳಿದ್ರೆ ಮಾಡ್ತೀವಿ ಅಂತ. ನಮಗೆ ಭರವಸೆ ಇದೆ ಅವ್ರು ಮಾಡ್ತಾರೆ ಅಂತ. ಯಾಕೆಂತ ಹೇಳಿದ್ರೆ ಅವರು ಮುಖ್ಯಮಂತ್ರಿಗಳಿಗೆ ಭಾರಿ ಹತ್ರ ಇದ್ದಾರೆ ಶ್ರೀನಿವಾಸ್ ಅವರು, ಖಂಡಿತ ಮಾಡ್ತಾರೆ ಅಂತಕ್ಕಂಥ ಭರವಸೆ ಇದೆ ನನಗೆ.
ಈಗ ಎನ್ಆರ್ಪುರ ತಾಲೂಕು ಅಂತ ಬಂದಾಗ ಈಗ ಏನು ಶೃಂಗೇರಿ ಶಾಸಕರಾಗಿರುವಂತ ರಾಜೇಗೌಡರು ಕೂಡ ಏನು ನಿಗಮ ಮಂಡಳಿ ಅಧ್ಯಕ್ಷ ಆಗಿರುವಂತದ್ದು, ಜಿಲ್ಲಾಧ್ಯಕ್ಷರು ಕೂಡ ಅವರು ಕೂಡ ನಿಗಮ ಮಂಡಳಿ ಅಧ್ಯಕ್ಷರಾಗಿದ್ದಾರೆ. ಮಾಜಿ MLC ಆಗಿರುವಂತಹ ಏನು ಶ್ರೀನಿವಾಸ್ ಅವರು ಕೂಡ ನಿಗಮ ಮಂಡಳಿ ಅಧ್ಯಕ್ಷ ಆಗಿರುವಂತದ್ದು. ಮೂವರು ಜನ ಏನು ಸಚಿವ ಸಂಪುಟ ಸ್ಥಾನಮಾನದಲ್ಲಿ ಇದ್ರೂ ಕೂಡ, ಆ ರೀತಿಯಾದ ಮಹತ್ವದ ನಿಗಮ ಮಂಡಳಿ ಅಧ್ಯಕ್ಷ ಆಗಿದ್ರು ಕೂಡ ಎಲ್ಲೂ ಒಂದ್ ಕಡೆ ಅನುದಾನ ತರುವ ನಿಟ್ಟಿನಲ್ಲಿ ವಿಫಲರಾಗ್ತಾ ಇದ್ದಾರೆ ಅಂತ ಅನ್ಸಲ್ವಾ?
ಈ ಇಡೀ ಒಂದು ಪಟ್ಟಣದ ಅಗಲೀಕರಣಕ್ಕೆ ಸಂಬಂಧಪಟ್ಟಂಗಿರ್ಬೋದು, ಪಟ್ಟಣದ ಎಲ್ಲ ಅಭಿವೃದ್ಧಿಗೆ ಸಂಬಂಧಪಟ್ಟಂಗಿರ್ಬೋದು, ಸರ್ಕಾರ ಮನ್ಸು ಮಾಡಿದ್ರೆ ಎನ್ ಆರ್ ಪುರಕ್ಕೆ ವಿಶೇಷ ಅನುದಾನ ತರ್ತಕ್ಕಂಥ ದೊಡ್ಡ ವಿಷಯ ಏನಲ್ಲ. ಯಾಕಂದರೆ ಎನ್ ಆರ್ ಪುರ ಪಟ್ಟಣದವರು ಹೆಚ್ಚಿನ ಮತವನ್ನು ಕಾಂಗ್ರೆಸ್ಸಿಗೆ ಪಟ್ಟಣ ಪಂಚಾಯಿತಿ ಮತ್ತು ವಿಧಾನಸಭೆ, ಲೋಕಸಭೆಗೂ ಸೇರಿಸಿ ಕೊಟ್ಟಿದ್ದಾರೆ. ಹಾಗಾಗಿ ಜನ ಅವರಿಂದ ನಿರೀಕ್ಷೆಯಲ್ಲಿದ್ದಾರೆ, ಅವ್ರು ಆ ಕೆಲಸ ಮಾಡ್ತಾರೆ ಅಂತ.
ನರಸಿಂಹರಾಜಪುರ ತಾಲೂಕಿನ ಜನತೆ, ಬರೀ ಪಟ್ಟಣ ಮಾತ್ರ ಅಲ್ಲ, ಅಥವಾ ಇಡೀ ನರಸಿಂಹರಾಜಪುರ ತಾಲೂಕಿನ ಜನತೆ ಎದುರಿಸ್ತಿರುವ ಒಂದು ಬಹುದೊಡ್ಡ ಸಮಸ್ಯೆ ಅನ್ನೋದು ಆನೆಯ ಸಮಸ್ಯೆ. ನಿರಂತರವಾಗಿ ಆನೆಗಳು ದಾಳಿ ಮಾಡ್ತಾ ಇರುವಂತದ್ದು, ಪಟ್ಟಣದ ಹತ್ತತ್ರವೂ ಕೂಡ ಬಂದಿರುವಂತದ್ದು. ನರಸಿಂಹರಾಜಪುರ ಏನು ಬ್ಯಾಕ್ ವಾಟರ್ ಆಗಿರ್ಬೋದು, ರಾಗೋಡು ಭಾಗದಲ್ಲಿ ಆಗಿರ್ಬೋದು, ಸುತ್ತಮುತ್ತಲಿನ ಎಲ್ಲಾ ಪ್ರದೇಶಗಳಲ್ಲೂ ಕೂಡ ಇಡೀ ನರಸಿಂಹರಾಜಪುರ ಪಟ್ಟಣ ಆಗಿರ್ಬೋದು, ತಾಲೂಕು ಈಗ ಆನೆಗಳಿಂದ ಸುತ್ತುವರೆದಿರುವಂತದ್ದು. ಕೆಲವೊಂದು ಮಾಹಿತಿಗಳ ಪ್ರಕಾರ 75ರಿಂದ 80 ಆನೆಗಳು ಇದಾವೆ ಅನ್ನೋ ಮಾಹಿತಿ ಕೂಡ ಇರುವಂತದ್ದು. ಆನೆ ದಾಳಿಗೆ ಒಳಗಾಗಿ 3 ಜನ ಈಗ ಮೃತಪಟ್ಟಿರುವಂತದ್ದು, ಈಗ ನೂರಾರು ಎಕರೆ ಜಮೀನುಗಳು ಕೂಡ ನಾಶವಾಗಿರುವಂತದ್ದು. ಈ ಹಲವಾರು ಸಮಸ್ಯೆಗಳಿರುವಂತದ್ದು ಆನೆ ದಾಳಿಯಿಂದಾಗಿ. ಆದ್ರೂ ಕೂಡ ಈ ಬಾರಿ ಬಜೆಟ್ ನಲ್ಲೂ ಕೂಡ ಇಲ್ಲಿ ಒಂದು ವಿಶ್ವಾಸ ಇತ್ತು, ಆನೆ ದಾಳಿಗೆ ಏನಾದ್ರೂ ಒಂದು ಸೂಕ್ತ ಪರಿಹಾರವನ್ನ ಕಂಡುಕೊಳ್ಳೋ ನಿಟ್ಟಿನಲ್ಲಿ ಏನಾದ್ರೂ ಒಂದು ಯೋಜನೆ ಬರುವುದು ಅಂತ. ಆದ್ರೆ ಸರ್ಕಾರ ಆಗಿರ್ಬೋದು, ಶಾಸಕರು ಆ ಯೋಜನೆಗಳನ್ನು ತರುವ ನಿಟ್ಟಿನಲ್ಲಿ ವಿಫಲರಾಗಿದ್ದಾರೆ. ಇದ್ರ ಕುರಿತಾಗಿ ಏನ್ ಹೇಳ್ತೀರಾ?
ಬಾರಿ ಹಿಂದೆ ನಮ್ಮ ನಾಗೇಶ್ ಅವರು ರೈತ ಹಿತರಕ್ಷಣಾ ಸಮಿತಿ ಅಧ್ಯಕ್ಷರಿದ್ದಾರೆ. ಅವರು ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ರು ಎನ್ ಆರ್ ಪುರದ ಒಂದು ಕಾರ್ಯಕ್ರಮದಲ್ಲಿ. ಆನೆಗಳಿಗೆ ಈಗ ಸಾರಿಯ ಹೊನ್ನೆಕೊಡಿಗೆ ಆ ಭಾಗದಲ್ಲಿದೆ, ಆನೆಗೆ ಇದು ಇಲ್ಲೇ ಇರಬೇಕು ಅಲ್ಲೇ ಹೋಗ್ಬೇಕು ಅಂತಿಲ್ಲ, ಮುಂದೊಂದು ದಿವಸ ಎನ್ ಆರ್ ಪುರ ನಗರಕ್ಕೂ ಇದ್ರ ಬಿಸಿ ತಟ್ಟುತ್ತೆ, ಎಲ್ಲ ಭಾಗಗಳಿಗೂ ಬರುತ್ತೆ ಅಂತ. ಬಹುಶಃ ಅವತ್ತೇ ಏನಾದರೂ ಒಂದು ಈ ಸೂಸ್ಲುವ ಇದು ಸಾರಿಯಾಗಿ ಬಂದಾಗ ಅವಾಗಲೇ ಒಂದು ಸರಿಯಾದಂಥ ಕ್ರಮ, ಅವಾಗ ನೀರಿಗೆ ದಾಟದೇ ಇದ್ದಂಗೆ ನೋಡ್ಕೊಂಡಿದ್ರೆ ಅಥವಾ ನೀರನ್ನು ಅವಾಗಲೇ ದಾಟಿಸಿದ್ರೆ ಆನೆಗಳಿಗೆ ಅವು ಈ ಕಡೆ ಬರ್ತಿರ್ಲೇನೋ ಅಂತ ನನ್ನೊಂದು ಅನಿಸಿಕೆ. ಯಾಕೆ ಅಂತೇಳಿದ್ರೆ ಆ ನೀರಿಗೆ ದಾಟಿಸ್ತಕ್ಕಂಥ ಕೆಲಸವನ್ನ ಸಂಬಂಧಪಟ್ಟ ಇಲಾಖೆಗಳು ಮಾಡಲೇ ಇಲ್ಲ. ಆನಂತರ ಅವು ಈ ಕಡೆ ಬಂದಿರ್ತಕ್ಕಂಥವ್ರು ಮರಿಯನ್ನ ಇಲ್ಲೇ ಹಾಕ್ಬಿಟ್ಟು ಇಲ್ಲೇ ಇರ್ತಕ್ಕಂಥ ವಾಸ ಮಾಡ್ತಕ್ಕಂಥ ಸಣ್ಣ ಪುಟ್ಟ ಕಾಡುಗಳಲ್ಲಿ ಇಲ್ಲಿ ಏನು ಈ ರಾವೂರು ಲಿಂಗಾಪುರದ ಭಾಗಗಳಲ್ಲಿದೆ ಅಲ್ಲಿ ವಾಸ ಮಾಡ್ಲಿಕ್ಕೆ ಶುರು ಮಾಡಿ ಈಗ ರಾತ್ರಿ ಹೊತ್ತಿಗೆ ಈ ಒಂದು ರೈತರ ಜಮೀನಿಗೆ ರಾವೂರು ಲಿಂಗಾಪುರ ಅಂತಕ್ಕಂಥದ್ದು ನರಸಿಂಹರಾಜಪುರ ಪಟ್ಟಣದಿಂದ ಕೇವಲ 3-4 ಕಿಲೋಮೀಟರ್, 2-3 ಕಿಲೋಮೀಟರ್ ಹತ್ರದಲ್ಲಿರ್ತಕ್ಕಂಥದ್ದು. ಹಿಳುವಳ್ಳಿ ಏನಿದೆ ಅದು ಬರೀ 1 ಕಿಲೋಮೀಟರ್ ಇಲ್ಲ ಪಟ್ಟಣಕ್ಕೆ. ಹಿಳುವಳ್ಳಿಲೂ ಸಹ ಮನೆ 3-4 ಜಮೀನುಗಳಲ್ಲಿ ರಾತ್ರಿ ಇಡೀ ದಾಂಧಲೆಗಳನ್ನು ಮಾಡಿದಾವೆ. ಅಡಿಕೆ ತೋಟಗಳನ್ನು, ಇಡೀ ಅಡಿಕೆ ತೋಟಗಳನ್ನು ಧ್ವಂಸಗೊಳಿಸಿದಾವೆ. ರೈತರು ಕಷ್ಟಪಟ್ಟು ಬೆಳತಕ್ಕಂಥ, ಇವತ್ತು ನಿಮಗೆ ಗೊತ್ತಿದೆ ಅಡಿಕೆಗೆ ಒಂದು ಮಾತ್ರ ಎನ್ ಆರ್ ಪುರದಲ್ಲಿ ಒಂದು ಸಣ್ಣ ರೇಟ್ ನಿಂತಿರ್ತಕ್ಕಂಥದ್ದು. ರಬ್ಬರಿಗೆ ಕಳೆದ 20 ವರ್ಷದಿಂದ ರೇಟ್ ಇಲ್ಲ, ಸ್ವಲ್ಪ ರೇಟ್ ಇರ್ತಕ್ಕಂಥ ಅಡಿಕೆಗೆ ಭಾರಿ ಕಷ್ಟಪಟ್ಟು ರೈತ ಅದನ್ನ ಹಗಲು ರಾತ್ರಿ ತನ್ನ ಮಕ್ಕಳಿಗಿಂತ ಹೆಚ್ಚಾಗಿ ದುಡಿಮೆ ಮಾಡಿ ಸಾಕಿ ನೋಡಿರ್ತಕ್ಕಂಥ ಆತನ ಗಿಡಗಳು ಅದನ್ನ ಇಡೀ ರಾತ್ರಿ ತುಳಿದು ಹಾಳು ಮಾಡ್ತಕ್ಕಂಥ ಕೆಲಸಗಳು ಆನೆಗಳು ಮಾಡ್ತಾ ಇದ್ದಾವೆ. ಸರ್ಕಾರ ಇದ್ರ ಬಗ್ಗೆ ಕೂಡಲೇ ಅದಕ್ಕೇನು ರೈಲ್ವೆ ಹಳಿಗಳನ್ನ ನೀರಿನ ಆಚೆಗೆ ಹಾಕ್ಬಿಟ್ಟು ಆನೆಗಳು ಈ ಕಡೆ ಬರ್ದಿದ್ದಂಗೆ ನೋಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡಲೇ ಮಾಡಬೇಕು ಅಂತ ಸರ್ಕಾರಕ್ಕೆ ನಾನು ಆಗ್ರಹನ ಮಾಡ್ತೀನಿ.
ಒಂದು ಸುದೀರ್ಘವಾದ ರಾಜಕೀಯ ಜೀವನ 30-35 ವರ್ಷಗಳು, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾಗಿ ಪಕ್ಷದ ಹಲವಾರು ಜವಾಬ್ದಾರಿಗಳನ್ನು ನಿರ್ವಹಿಸಿ ನಿರಂತರವಾಗಿ ನೀವಾಗಿರ್ಬೋದು ನಿಮ್ಮ ಕುಟುಂಬ ಕೂಡ ಬಿಜೆಪಿಯಲ್ಲಿ ತೊಡಗಿಸಿಕೊಂಡಿರುವಂಥದ್ದು. ಕೊನೆಯದಾಗಿ ನಿಮ್ಮ ಒಂದು ಸುದೀರ್ಘವಾದ ರಾಜಕೀಯ ಜೀವನ, ನೀವು ಮಾಡಿರುವಂತಹ ಸರ್ವಿಸ್ನ ಕುರಿತಾಗಿ ಏನು ಹೇಳಕ್ ಬಯಸ್ತೀರಾ?
ಪಕ್ಷ ನಮಗೆಲ್ಲವನ್ನೂ ಕೊಟ್ಟಿದೆ, ಹಾಗಾಗಿ ಪಕ್ಷಕ್ಕಾಗಿ ಪಕ್ಷ ನಿಷ್ಠೆಗಾಗಿ ಕೆಲಸವನ್ನು ಮಾಡ್ತೇವೆ. ನಮ್ಮ ನಾಯಕರಾದಂಥ DN Jeevaraj ಅವರು ಸಕ್ರಿಯವಾಗಿ ನಮ್ಮ ಕುಟುಂಬದ ಜೊತೆಗೆ ನಮ್ಮ ಜೊತೆಗೆ ಈ ಒಂದು ಕ್ಷೇತ್ರದಲ್ಲಿ ಈ ಭಾಗದಲ್ಲಿ ಪಕ್ಷವನ್ನು ಕಟ್ಟಿ ಬೆಳೆಸ್ತಕ್ಕಂಥದ್ರಲ್ಲಿ ಒಂದು ಪ್ರಮುಖವಾದಂಥ ಪಾತ್ರವನ್ನು ಹಿರಿಯರು ಸುಮಾರು ಜನ ಜೊತೆಗೆ ಸೇರಿಕೊಂಡು ಭಾರತೀಯ ಜನತಾ ಪಕ್ಷವನ್ನು ಪ್ರಬಲವಾಗಿ ಬೆಳೆಸಿದ್ದಾರೆ. ಭಾರತೀಯ ಜನತಾ ಪಕ್ಷ ರಾಷ್ಟ್ರದಲ್ಲಿ ನರೇಂದ್ರ ಮೋದಿ ಅಂತ ನಾಯಕತ್ವವನ್ನು ಹೊಂದಿದ್ದು ಖಂಡಿತ ಭಾರತೀಯ ಜನತಾ ಪಕ್ಷಕ್ಕೆ ಇನ್ನಷ್ಟು ಉಜ್ವಲ ಆಗಿರ್ತಕ್ಕಂಥ ಭವಿಷ್ಯ ಇದೆ. ಮುಂದೆ ಭಾರತೀಯ ಜನತಾ ಪಕ್ಷ ರಾಜ್ಯದಲ್ಲೂ ಸಹ ಅಧಿಕಾರಕ್ಕೆ ಬರ್ತದೆ. ಖಂಡಿತವಾಗಿ ಈ ಕ್ಷೇತ್ರದಲ್ಲೂ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರಲಿ ಅಂತಕ್ಕಂಥ ಆಶಿಸ್ತಾ ಇದ್ದೇನೆ.
ಆಶಿಶ್ ಕುಮಾರ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ 1997-98ರಿಂದ ನೀವೇನು ಭಾರತೀಯ ಜನತಾ ಪಾರ್ಟಿಯಲ್ಲಿ ಸಕ್ರಿಯರಾಗಿ ಕಾರ್ಯಕರ್ತಾಗಿದ್ದ ವಿಚಾರದಿಂದ ಹಿಡಿದು ಯುವ ಮೋರ್ಚಾದ ಅಧ್ಯಕ್ಷರಾಗಿ ನೀವು ಮಾಡಿದಂತಹ ಸೇವೆ ಆಗಿರ್ಬೋದು, ಒಬ್ಬರು ಕಾರ್ಯದರ್ಶಿಯಾಗಿ ಏನು ಜಿಲ್ಲಾ ಕಾರ್ಯಕಾರಿಣಿ ಸಮಿತಿ ಸದಸ್ಯರಾಗಿ ನೀವು ಮಾಡಿದಂಥ ಪಕ್ಷ ಸಂಘಟನೆ, ಜೊತೆಗೆ ಏನು ಪಟ್ಟಣ ಪಂಚಾಯಿತಿಯ ಸದಸ್ಯರಾಗಿ ಅಧ್ಯಕ್ಷರಾಗಿ ನಿಮ್ಮ ಅವಧಿಯಲ್ಲಿ ಮಾಡಿರುವಂತಹ ಕೆಲಸ ಕಾರ್ಯಗಳಾಗಿರ್ಬೋದು, ಹಾಗೆ ಈಗಿನ ಪಟ್ಟಣ ಪಂಚಾಯಿತಿಯ ಕೆಲವೊಂದು ವೈಫಲ್ಯಗಳಾಗಿರ್ಬೋದು, ದುರಾಡಳಿತ ಆಗಿರ್ಬೋದು, ಆನೆಯ ಸಮಸ್ಯೆ ಹಾಗೂ ತಾಲೂಕಿನ ಏನು ಮಿನಿ ವಿಧಾನಸೌಧ ವಿಚಾರ, ರಸ್ತೆ ಅಗಲೀಕರಣ ವಿಚಾರ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
Thank you sir, ನಿಮಗೂ thanks.
ನೋಡಿದ್ರಲ್ಲ ವೀಕ್ಷಕರೇ, ಇದು ನರಸಿಂಹರಾಜಪುರ ತಾಲೂಕು ಬಿಜೆಪಿಯ ಯುವ ಮೋರ್ಚಾದ ಮಾಜಿ ಅಧ್ಯಕ್ಷರು, ತಾಲೂಕು ಬಿಜೆಪಿಯ ಮಾಜಿ ಕಾರ್ಯದರ್ಶಿಗಳು, ಬಿಜೆಪಿಯ ಜಿಲ್ಲಾ ಸಮಿತಿಯ ಏನು ಕಾರ್ಯಕಾರಿಣಿ ಸಮಿತಿಯ ಸದಸ್ಯರು, ಹಾಗೆ ನರಸಿಂಹರಾಜಪುರ ತಾಲೂಕು ಪಟ್ಟಣ ಪಂಚಾಯಿತಿಯ ಮಾಜಿ ಸದಸ್ಯರು, ಮಾಜಿ ಅಧ್ಯಕ್ಷರು, ಬಿಜೆಪಿ ಮುಖಂಡರಾಗಿರುವ ಶ್ರೀಯುತ ಆಶೀಶ್ ಕುಮಾರ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.